ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ Dry fruits powder. ಈ Dry fruits powder ಹೇಗೆ ಮಾಡೋದು ಅಂತ ನೋಡೋಣವಾ? ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ Dry fruits powder ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಅದಕ್ಕೆ ಯಾವ್ಯಾವೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೇನೆ ಅಂತ ನೋಡೋದಾದರೆ ನೋಡಿ, ಮಕಾನ, ಗೋಡಂಬಿ, ಪಂಪ್ಕಿನ್ ಸೀಡ್, ಬಾದಾಮಿ, ಪಿಸ್ತಾ, ವಾಲ್ನಟ್ ಮತ್ತು ಕಡಲೆಬೀಜ. ಸೊ ಇಷ್ಟು ಡ್ರೈ ಫ್ರೂಟ್ಸನ್ನು ಸೇರಿಸಿ ನಾನು ಇಲ್ಲಿ ಪೌಡರ್ನ ಮಾಡ್ಕೊಳ್ತಾ ಇದ್ದೇನೆ. ನೀವು ಇನ್ನೂ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಬೋದು, ನೋ ಪ್ರಾಬ್ಲಮ್. ಸೊ ಈಗ ಮೊದಲಿಗೆ ಈ ಎಲ್ಲ ಒಂದು ಡ್ರೈ ಫ್ರೂಟ್ಸನ್ನು ಸಪ್ರೇಟಾಗಿ ಕಡಾಯಿ ಬಿಸಿ ಆದಮೇಲೆ ಹುರ್ಕೊಳ್ಬೇಕು. ಸ್ಟವ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲಿ. ಅದಾದ ನಂತರ ಮೊದಲಿಗೆ ನಾನಿಲ್ಲಿ ಮಕಾನನ ಹುರ್ಕೊಳ್ತಾ ಇದ್ದೇನೆ. ಒಂದು 5ರಿಂದ 6 ನಿಮಿಷಗಳ ಕಾಲ ಇದು ರೋಸ್ಟ್ ಆದರೆ ಸಾಕು. ಈ ಮಕಾನನ ಮಗುಗೆ ಕೊಡೋದ್ರಿಂದ ಉತ್ತಮ ಆರೋಗ್ಯವಾಗಿರುತ್ತೆ, ಹಾಗೆ ತೀವ್ರ ಆರೋಗ್ಯ ಪರಿಸ್ಥಿತಿಗಳಿಂದ ಮಗುವನ್ನು ರಕ್ಷಿಸುತ್ತೆ. ಈ ಬೀಜದಲ್ಲಿ ಸಾಕಷ್ಟು ಫೈಬರ್ ಕಂಟೆಂಟನ್ನು ಹೊಂದಿದೆ. ಮಗುವಿನ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾ ಸಹಾಯ ಮಾಡುತ್ತೆ ಮಕಾನ ಅಂತಲೇ ಹೇಳ್ಬೋದು. Next walnut. ಈ ಒಂದು ವಾಲ್ನಟ್ಟಿಂದ ಒಮೆಗಾ 3 ಕೊಬ್ಬಿನಾಂಶಗಳನ್ನು, ಪೋಷಕಾಂಶಗಳು ಸಮೃದ್ಧವಾಗಿದೆ. ಮೆದುಳಿಗೆ ತುಂಬಾ ಬೆಳವಣಿಗೆಗೆ ನಿರ್ಣಾಯಕವಾಗಿದೆ ಅಂತಲೇ ಹೇಳ್ಬೋದು. ಪ್ರೋಟೀನ್, ವಿಟಮಿನ್ಗಳು ಮತ್ತು ಖನಿಜಗಳು ವಾಲ್ನಟ್ಟಲ್ಲಿದೆ. ಹಾಗೆ ಅಲರ್ಜಿಗಳ ಆಹಾರ ಮೊದಲೇ ಪರಿಚಯಿಸೋದ್ರಿಂದ ಅಲರ್ಜಿಯನ್ನು ಅಭಿವೃದ್ಧಿಪಡಿಸುವುದು ಅಪಾಯ ಕಡಿಮೆ ಮಾಡುತ್ತೆ. ಅಂದರೆ ಅಲರ್ಜೀಸನ್ನು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ವಾಲ್ನಟ್ ಅಂತಕ್ಕಂಥದ್ದು. ಈಗ ನೆಕ್ಸ್ಟಿಗೆ ನಾವು ಗೋಡಂಬಿಯನ್ನು ತಗೊಳ್ಳೋಣ. ಈ ಒಂದು ಗೋಡಂಬಿಯನ್ನು ಪ್ರತಿನಿತ್ಯ ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಮತ್ತು ಕ್ಯಾನ್ಸರ್ ಅಪಾಯನ ಕೂಡ ಕಡಿಮೆ ಮಾಡುತ್ತೆ. ಗೋಡಂಬಿಯನ್ನು ನೆನೆಸಿದಾಗ ಅದರಲ್ಲಿ ಆಂಥೋಸೊಯಾಡಿನ್ಗಳು, ಪ್ರೋವಾನ್ಗಳು ಕ್ಯಾನ್ಸರ್ ಕೋಶಕಗಳನ್ನು ಬೆಳವಣಿಗೆಯನ್ನು ತಡೆಯುತ್ತೆ. ಅಂದರೆ ಈ ಒಂದು ಗೋಡಂಬಿಯನ್ನು ಪ್ರತಿನಿತ್ಯ ನಾವು ನೆನೆಸಿ ತಿನ್ನೋದ್ರಿಂದ ಕ್ಯಾನ್ಸರ್ ಪೇಷಂಟು ಕ್ಯಾನ್ಸರ್ ಒಂದು ಡಿಸೀಸನ್ನು ತುಂಬಾ ಕಂಟ್ರೋಲ್ ಮಾಡಬಹುದು ಅಂತ ಹೇಳ್ಬೋದು. ಇದು ಮಗುಗೆ ತುಂಬಾ ಬೆನಿಫಿಟ್ಸನ್ನು ಕೂಡ ನಾವು ಕೊಡುತ್ತೆ ಈ ಒಂದು ಗೋಡಂಬಿಯಿಂದ. ನೆಕ್ಸ್ಟಿಗೆ ನಾವು ಕಡಲೆ ಬೀಜ. ಈ ಒಂದು ಕಡಲೆ ಬೀಜದಲ್ಲಿ ಪೀನಟ್ ಅಂತ ಕರೆಯಲ್ಪಡುವ ಕಡಲೆಕಾಯಿ ರುಚಿಕರವಾದ ಮತ್ತು ಆರೋಗ್ಯಕರವಾದ ಪದಾರ್ಥವಾಗಿದೆ. ಇದನ್ನು ಹೆಚ್ಚು ಪ್ರೋಟೀನ್ ಅಂಶ ಒಳಗೊಂಡಿರೋದ್ರಿಂದ ಇದು ರುಚಿಯನ್ನು ಕೂಡ ಹೊಂದಿದೆ. ಹಾಗೆ ಇದನ್ನು ಅಡುಗೆಗಳಲ್ಲಿ ತುಂಬಾ ಬಳಸ್ತೇವೆ. ಇದನ್ನು ಮಗುಗೆ ಕೊಡೋದ್ರಿಂದ ತುಂಬಾ ಒಳ್ಳೆ ಪ್ರಯೋಜನ ಕೂಡ ಇದೆ ಅಂತ ನಾವು ಹೇಳ್ಬೋದು. ನಾವು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಕಡಲೆ ಬೀಜನ ಯೂಸ್ ಮಾಡ್ತಾನೆ ಇರ್ತೇವೆ. ಹಾಗಾಗಿ ಮಗುವಿನ ಒಂದು ರೆಸಿಪಿಯಲ್ಲೂ ಕೂಡ ಆ್ಯಡ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಒಳ್ಳೆ ಬೆನಿಫಿಟ್ ಇದೆ ಮಗುಗೆ. ಹಾಗಾಗಿ ನಾವು ಕಡಲೆ ಬೀಜವನ್ನು ಕೂಡ ಇಲ್ಲಿ ಡ್ರೈ ಫ್ರೂಟ್ಸ್ಗೆ ಆ್ಯಡ್ ಮಾಡ್ಕೊಂಡಿದ್ದೇವೆ. ನೆಕ್ಸ್ಟ್ ಬಂದು ಪಂಪ್ಕಿನ್. ಪಂಪ್ಕಿನ್ ಸೀಡನ್ನು ಮಕ್ಕಳಿಗೆ ಕೊಡೋದ್ರಿಂದ ಕ್ಯಾಲರೀಸ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ proteins, fat content, carbohydrates, fibre content ಮಕ್ಕಳಲ್ಲಿ ಹೆಚ್ಚಾಗಿ ಅವು ಅಭಿವೃದ್ಧಿಪಡಿಸಲಿಕ್ಕೆ ತುಂಬಾ ಒಂದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದನ್ನು ಡೈಲಿ ಒಂದು 3 ಆರ್ 4 ಮಗುಗೆ ರೆಸಿಪಿಯಲ್ಲಿ ಆ್ಯಡ್ ಮಾಡೋದ್ರಿಂದ ತುಂಬಾ ಒಳ್ಳೆ ಉಪಯೋಗ ಇದೆ ಮಗುಗೆ. ಸೊ ನೆಕ್ಸ್ಟ್ ಬಂದು ಬಾದಾಮ್. ಸೊ ಈ ಬಾದಾಮ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಳ್ಳೆ ಬೆನಿಫಿಟ್ಸ್ ಆಫ್ ಬೇಬೀಸ್ ಅಂತಲೇ ನಾವು ಹೇಳ್ಬೋದು. ಬಾದಾಮಿಯನ್ನು ಮಗುಗೆ ಕೊಡೋದ್ರಿಂದ ನೆನಪಿನ ಶಕ್ತಿನ ಹೆಚ್ಚಿಸುತ್ತೆ. ಬಾದಾಮಿಯ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬಹಳ ಮುಖ್ಯ. ಮೂಳೆಗಳು ಬಲಿಷ್ಠ ಆಗುತ್ತೆ ಮತ್ತು ಮೂಳೆಗಳು ಬಲಿಷ್ಠ ಆಗಿದ್ದರ ಮಟ್ಟಿಗೆ IQ ಮಟ್ಟವನ್ನು ಹೆಚ್ಚುತ್ತೆ, ಮೆದುಳಿನ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಪ್ರಬಲ ಆಗುತ್ತೆ, ದೇಹಕ್ಕೆ ಒಳ್ಳೆ ಶಕ್ತಿ ಕೊಡುತ್ತೆ, ಮಗುವಿನ ಸರ್ವೋನ್ಮುಖ ಬೆಳವಣಿಗೆಗೆ ತುಂಬಾ ಒಂದು ಉಪಯೋಗಕಾರಿ ಒಂದು ಬಾದಾಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಮಕ್ಕಳು ಮಾತ್ರ ಅಲ್ಲದೆ ಇದನ್ನು ದೊಡ್ಡವರು ಸಹ ಡೈಲಿ ಏನಿಲ್ಲ ಅಂದರೂ 3ರಿಂದ 4 ಬಾದಾಮಿಯನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ತಿನ್ನೋದ್ರಿಂದ ಒಳ್ಳೆ ಪ್ರಯೋಜನನೂ ಕೂಡ ನಾವು ಪಡ್ಕೊಳ್ಬಹುದು ಅಂತ ನಾವಿಲ್ಲಿ ಹೇಳ್ತೇವೆ. ಹಾಗಾಗಿ ಇಲ್ಲಿ ಬಾದಾಮಿಯನ್ನು ಹೆಚ್ಚಾಗಿ ನಾವು ಡ್ರೈ ಫ್ರೂಟ್ಸಿಗೆ ಆ್ಯಡ್ ಮಾಡಿಕೊಂಡು 5 to 6 minute ಇದನ್ನು ರೋಸ್ಟ್ ಮಾಡಿ ನೀಟಾಗಿ ಇದನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಬಾದಾಮಿಯನ್ನು ಡ್ರೈ ಫ್ರೂಟ್ಸಿಗೆ ಸೇರಿಸಿ ಮಗುಗೆ ಕೊಡೋದ್ರಿಂದ ಮತ್ತು ಈ ಪೌಡರ್ನ ನಾವು ಬೇರೆಲ್ಲ ರೆಸಿಪಿಗೆ ಸೇರಿಸುವಾಗಲೂ ಈ ಡ್ರೈ ಫ್ರೂಟ್ಸ್ ಪೌಡರ್ನ ಕೂಡ ನಾವು ಆ್ಯಡ್ ಮಾಡ್ಕೊಳ್ಬಹುದು. ಸೊ ಈ ಒಂದು ಡ್ರೈ ಫ್ರೂಟ್ಸ್ ಪೌಡರ್ನ ನಾವು ಒಮ್ಮೆ ಮಾಡಿಟ್ಕೊಂಡ್ರೆ ಅದನ್ನು ಏರ್ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿಕೊಂಡು ಏನಿಲ್ಲ ಅಂದರೂ ಒಂದು 3 to 4 months ಇದನ್ನು ನಾವು ಯೂಸ್ ಮಾಡ್ಬೋದು. ನೀವು ಮಾರ್ನಿಂಗ್ ಕೊಡೋದಾದರೆ ಮಗುಗೆ ಹಾಲಲ್ಲಿ ಕೂಡ ಹಾಕಿ ಕೊಡ್ಬೋದು, ಅಥವಾ ನೀವು ಸ್ವೀಟ್ಸ್ ರೆಸಿಪಿ ಮಾಡುವಾಗ ಆ ಒಂದು ರೆಸಿಪಿಗೂ ಇದನ್ನು ಆ್ಯಡ್ ಮಾಡ್ಕೊಳ್ಬಹುದು. ಇಲ್ಲ ಹಾಗೆ ನೀವು ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀವಿ ಅಂದರೂ ಆಗಲಾದರೂ ಕೊಡ್ಬೋದು. ಸೊ ಇದನ್ನು ಯಾವ ರೀತಿ ಬೇಕಾದರೂ ಬಳಸ್ಕೊಳ್ಬೋದು. ನಾವೆಲ್ಲಾದರೂ ಔಟಿಂಗ್ ಟ್ರಿಪ್ ಹೋಗುವಾಗಲೂ ಕೂಡ ಇದನ್ನು ಕ್ಯಾರಿ ಮಾಡಬಹುದು. ಈಸಿಲಿ ಕ್ಯಾರಿ ಮಾಡಿ ಹಾಟ್ ವಾಟರ್ಗೆ ಮಿಕ್ಸ್ ಮಾಡ್ಕೊಂಡಾದರೂ ಕೂಡ ನಾವು ಈ ಒಂದು ಡ್ರೈ ಫ್ರೂಟ್ಸ್ ಪೌಡರ್ನ ಕೂಡ ನಾವು ಮಗುಗೆ ಕೊಡ್ಬೋದು ಅಂತಲೇ ಹೇಳ್ತೇವೆ. ನೆಕ್ಸ್ಟ್ ಈಗ ನಾವು ಪಿಸ್ತಾನ ತಗೊಳ್ಳೋಣ. ಇದರಲ್ಲಿ vitamin C, thiamine, riboflavin, niacin, pantothenic ಆಮ್ಲ, vitamin B6, folate, vitamin A ಮತ್ತು ವಿಟಮಿನ್ ಇ ಇರೋದ್ರಿಂದ ಮಕ್ಕಳ ಬೆಳವಣಿಗೆಯಲ್ಲಿ ತುಂಬಾ ಸಹಾಯಕಾರಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪಿಸ್ತಾನ ಮಗುಗೆ ಕೊಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾವು ತಿಳ್ಕೊಳ್ಳೋದಾದರೆ ಇದನ್ನು ಒಂದು 5 to 6 minutes roast ಮಾಡಿದಾಗ ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ರೋಸ್ಟ್ ಮಾಡ್ದೇನೂ ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ ನಾವಿಲ್ಲಿ ಮಗುಗೆ ಕೊಡೋದ್ರಿಂದ ಸ್ವಲ್ಪ ಒಂದು 5 ಮಿನಿಟ್ಸ್ ಇದನ್ನು ರೋಸ್ಟ್ ಮಾಡಿ ಈ ಒಂದು ಪಿಸ್ತಾನ ಕೂಡ ನಾವು ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಒಂದು ಪಿಸ್ತಾನ ಮಗುಗೆ ಕೊಡೋದ್ರಿಂದ ತುಂಬ ಒಳ್ಳೆಯ ಒಂದು ಬ್ರೈನ್ಗೆ ಒಂದು ಪೀಸ್ ಆಫ್ ಮೈಂಡ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಂತರಿಕ ಆಮ್ಲಗಳನ್ನು ಸ್ರವಿಸುವಿಕೆಯನ್ನು ಕೂಡ ಇದು ಹೆಚ್ಚಿಸುತ್ತೆ ಅಂತಲೇ ಹೇಳ್ತೇವೆ. ಸೊ ಈ ಒಂದು ಪಿಸ್ತಾಯಿಂದ ಸುಮಾರು ವರ್ಷಗಳಿಂದ ಈ ಒಂದು ಪಿಸ್ತಾನ ನಾವು ತಿಂತಾ ಬಂದಿದ್ದೇವೆ. ಆದರೆ ಇದರಲ್ಲಿ ತುಂಬಾ ಒಳ್ಳೆಯ ಖನಿಜಗಳಿದೆ ಅನ್ನೋದು ಕೆಲವರಿಗೆ ಮಾತ್ರನೇ ಗೊತ್ತಿರ್ತಕ್ಕಂಥ ವಿಚಾರ ಅಂತ ನಾವಿಲ್ಲಿ ನೋಡ್ತೇವೆ. ಸೊ ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಒಂದು ಡ್ರೈ ಫ್ರೂಟ್ಸನ್ನು ನೀಟಾಗಿ ಒಂದು ತಟ್ಟೆಯಲ್ಲಿ ಹಾಕಿ ಆರಿದ ನಂತರ ನೀಟಾಗಿ ನೀವು ಮಿಕ್ಸರ್ ಜಾರಲ್ಲಿ ನುಣ್ಣಗೆ ಪುಡಿ ಮಾಡ್ಕೊಂಡು ಈ ರೀತಿ ಏರ್ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿಕೊಂಡು ನೀವು ಯೂಸ್ ಮಾಡಬಹುದು. ಸೊ ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ಪುಡಿಯನ್ನು ನೀವು ಹಾಲಲ್ಲಾದರೂ ಕುಡಿಬಹುದು ಮಗುಗೆ, ಅಥವಾ ರೆಸಿಪಿಗಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಹಾಟ್ ವಾಟರಲ್ಲಿ ಕೊಡ್ತೀನಿ ಅಂದರೆ ಹಾಗೆ ಆದರೂ ಕೊಡಬಹುದು. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. Thanks for watching. Thank you friends.